ಮೂರು ವರ್ಷದ ನಂತರ ಇವತ್ತು ನಾನು ಭಾರತಕ್ಕೆ ಮರಳುತ್ತಿದ್ದೇನೆ. ನನ್ನ ಹೆಸರು ವಿಜಯ್. ನಾನು ನಮ್ಮವರನ್ನು ಭೇಟಿಯಾಗುತ್ತೇನೆ ಎಂದು ನನಗೆ ಒಳಗಿಂದೊಳಗೆ ಬಹಳ ಸಂತೋಷವಾಗುತ್ತಿತ್ತು. ನಾನು ಬರುತ್ತೇನೆಂದು ನನ್ನ ಮನೆಯವರಿಗೂ ಸಹ ತಿಳಿಸಿರಲಿಲ್ಲ. ಯಾಕೆಂದರೆ ನಾನು ಎಲ್ಲರಿಗೂ ಸರ್ಪ್ರೈಸ್ ಮಾಡಬೇಕೆಂದಿದ್ದೆ. ಜಾಬ್ ನಿಮಿತ್ತ ಅಮೆರಿಕಕ್ಕೆ ಹೋಗಿದ್ದೆ. ಈ ಮೂರು ವರ್ಷದಲ್ಲಿ ಕೆಲಸದಲ್ಲಿ ಇಷ್ಟು ಬ್ಯುಸಿಯಾಗಿದ್ದೇನೆಂದರೆ ನನ್ನ ದೇಶಕ್ಕೆ ವಾಪಸ್ ಬರಲು ಆಗಲೇ ಇಲ್ಲ. ಏರ್ಪೋರ್ಟಿನಲ್ಲಿ ಇಳಿಯುತ್ತಿದ್ದ ಹಾಗೆ ನಾನು ಯೋಚಿಸುತ್ತಿದ್ದೆ. ಹಿಂದೊಂದು ಸಲ ನನ್ನ ಹೆಂಡತಿ ಇಶಾಳೊಟ್ಟಿಗೆ ಮಾತನಾಡಿದಾಗ ಅವಳು ಹೇಳಿದ್ದಳು, ಅಮ್ಮನ ಆರೋಗ್ಯ ಇತ್ತೀಚೆಗೆ ಯಾಕೋ ಏರುಪೇರಾಗುತ್ತಿದೆ, ಮೋಸ್ಟ್ಲಿ ಅವಳಿಗೆ ಸಿಟಿಯ ವಾತಾವರಣ ಸರಿ ಬಂದಿಲ್ಲ ಏನೋ, ಅದಕ್ಕಾಗಿ ಅವಳು ಸ್ವಲ್ಪ ದಿನ ಹಳ್ಳಿಗೆ ಹೋಗಿ ಉಳಿಯಲು ಹೋಗಿದ್ದಾಳೆ. ಕೆಲವು ದಿನಗಳ ಮಟ್ಟಿಗೆ ಅವಳು ಶಾಂತಿ ಚಿಕ್ಕಮ್ಮನ ಮನೆಯಲ್ಲಿ ಒಂದು ರೂಮ್ ಬಾಡಿಗೆಗೆ ತೆಗೆದುಕೊಂಡಿದ್ದಾಳೆ ಎಂದಿದ್ದಳು. ನಾನು ನನ್ನ ತಾಯಿ ಮತ್ತು ತಂದೆಯನ್ನು ಭೇಟಿ ಮಾಡಲು ತವಕದಲ್ಲಿದ್ದೆ. ಇದಕ್ಕಾಗಿ ನಾನು ಏರ್ಪೋರ್ಟ್ನಿಂದ ಇಳಿಯುತ್ತಿದ್ದ ಹಾಗೆ ನನ್ನ ಹೆಂಡತಿಗೂ ಸಹ ಮೀಟ್ ಆಗದೆ ಸೀದಾ ಟ್ಯಾಕ್ಸಿ ಮಾಡಿಕೊಂಡು ಊರಿಗೆ ಹೋಗಿದ್ದೆ. ಊರು ತಲುಪಿದಾಗ ಟ್ಯಾಕ್ಸಿಯಿಂದ ನಾನು ಇಳಿಯುತ್ತಿದ್ದ ಹಾಗೆ ಊರಿನ ಮಣ್ಣಿನ ವಾಸನೆ ನನಗೆ ಆಕರ್ಷಣೆ ಮಾಡಿತ್ತು. ನನ್ನ ಬಾಲ್ಯದ ಜೀವನ ನನ್ನ ಕಣ್ಣ ಮುಂದೆ ಚಲನಚಿತ್ರದ ಹಾಗೆ ತೋರಿಸುತ್ತಾ ಇತ್ತು. ಶಾಂತಿ ಚಿಕ್ಕಮ್ಮನ ಮನೆಗೆ ಹೋಗುತ್ತಿದ್ದ ಹಾಗೆ ನಾನು ಊರಿನ ಗಲ್ಲಿ ಗಲ್ಲಿಯನ್ನು ಸಹ ಬಹಳ ಇಂಟ್ರೆಸ್ಟ್ನಿಂದ ನೋಡುತ್ತಾ ಇದ್ದೆ ಮತ್ತು ನನ್ನ ತಂದೆ ತಾಯಿಯೊಟ್ಟಿಗೆ ಕಳೆದ ಅಮೂಲ್ಯ ದಿನಗಳನ್ನು ನೆನಪು ಮಾಡಿಕೊಳ್ಳುತ್ತಾ ಇದ್ದೆ. ನಾನು ಯಾವಾಗ ಶಾಂತಿ ಚಿಕ್ಕಮ್ಮನ ಮನೆಗೆ ತಲುಪಿದೆನೋ ಆಗ ನನ್ನನ್ನು ನೋಡುತ್ತಿದ್ದ ಹಾಗೆ ಚಿಕ್ಕಮ್ಮನ ಮೋರೆಯಲ್ಲಿ ಒಂದು ನಗು ಬಂತು. ಆಗ ನಾನು ನಮಸ್ತೆ ಚಿಕ್ಕಮ್ಮ, ಹೇಗಿದ್ದೀರಾ ಎಂದು ಕೇಳಿದೆ. ನಾನು ಚೆನ್ನಾಗಿದ್ದೀನಿ, ನೀವುಗಳೆಲ್ಲ ಹೇಗಿದ್ದೀರಾ ಎಂದಳು. ನಾನು ಚೆನ್ನಾಗಿದ್ದೀನಿ ಚಿಕ್ಕಮ್ಮ ಎಂದು ಹೇಳುತ್ತಾ ದೃಷ್ಟಿ ಆ ಕಡೆ ಈ ಕಡೆ ಹೊರಡಿಸುತ್ತಾ ಇದ್ದೆ. ಆಗ ಶಾಂತಿ ಚಿಕ್ಕಮ್ಮ ಕೇಳಿದಳು, ಮಗ ವಿಜಯ್, ಯಾರನ್ನು ಹುಡುಕ್ತಾ ಇದ್ದೀಯಾ ಎಂದಳು. ಆಗ ನಾನು ಹೇಳಲು ಶುರು ಮಾಡಿದೆ, ಚಿಕ್ಕಮ್ಮ, ಅಪ್ಪ ಅಮ್ಮ ಎಲ್ಲಿ? ಬಹಳ ವರ್ಷಗಳೇ ಆಯಿತು ನಾನು ಅವರನ್ನು ನೋಡಿ, ನೀವು ಸ್ವಲ್ಪ ಅವರನ್ನು ಕರೆಯುತ್ತೀರಾ ಎಂದೆ. ನನ್ನ ಮಾತು ಕೇಳಿ ಶಾಂತಿ ಚಿಕ್ಕಮ್ಮಳಿಗೆ ಬಹಳ ಆಶ್ಚರ್ಯವಾಯಿತು. ಏನು ಹೇಳುತ್ತಿದ್ದೀಯಾ ಮಗನೇ, ನಿಮ್ಮ ಅಪ್ಪ ಅಮ್ಮ ಸಿಟಿಯಲ್ಲಿ ಉಳಿಯುತ್ತಾರೆ ಅಲ್ಲವಾ? ನಾನಂತೂ ಎಷ್ಟೋ ವರ್ಷವಾಯಿತು ನಿನ್ನ ಅಮ್ಮನಿಗೆ ಸಿಗದೆ. ಇದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು ಮತ್ತು ಜೀವವಿಲ್ಲದ ನಗುವಿನೊಂದಿಗೆ ಹೇಳಿದೆ, ಆದರೆ ಚಿಕ್ಕಮ್ಮ, ನನ್ನ ಅಪ್ಪ ಅಮ್ಮ ಯಾವಾಗಲೂ ಸಿಟಿಯಿಂದ ಹಳ್ಳಿಗೆ ಬಂದಿದ್ದರು. ಅವರು ಈ ಊರಿನಲ್ಲಿ ನಿಮ್ಮ ಮನೆಯಲ್ಲಿ ಉಳಿಯುತ್ತಾ ಇದ್ದರು. ಆಗ ಚಿಕ್ಕಮ್ಮ ಬಹಳ ಆಶ್ಚರ್ಯದಿಂದ ಹೇಳಿದಳು, ಇಲ್ಲ ವಿಜಯ್, ನಿನಗೆ ಯಾವುದೋ ತಪ್ಪು ಕಲ್ಪನೆಯಾಗಿದೆ. ನಿನ್ನ ತಂದೆ ತಾಯಿ ಎಂದೂ ಇಲ್ಲಿ ಬಂದೇ ಇಲ್ಲ. ನಾನು ಎಷ್ಟೋ ದಿನದಿಂದ ಆಸೆ ಪಡುತ್ತಿದ್ದೇನೆ ನಿನ್ನ ಅಮ್ಮ ಸಾವಿತ್ರಿಯನ್ನು ಮೀಟ್ ಆಗಬೇಕೆಂದು. ಇದನ್ನು ಕೇಳಿ ನನಗೆ ಬಹಳ ಆಶ್ಚರ್ಯ ಮತ್ತು ಟೆನ್ಷನ್ ಆಯಿತು. ನಾನು ಬಹಳ ಗಂಭೀರವಾಗಿ ಯೋಚನೆ ಮಾಡುತ್ತಾ ಇದ್ದೆ ಮತ್ತು ಮನೆಯಿಂದ ಹೊರಗಡೆ ಬಂದು ಊರಿನ ಉಳಿದ ಜನರೊಂದಿಗೆ ಕೇಳಲು ಶುರು ಮಾಡಿದೆ. ಆದರೆ ಅವರು ಯಾರಿಗೂ ಗೊತ್ತಿರಲಿಲ್ಲ ಅಪ್ಪ ಅಮ್ಮ ಎಲ್ಲಿದ್ದಾರೆ ಎಂದು. ಹಾಗಾದರೆ ನನ್ನ ತಂದೆ ತಾಯಿ ಎಲ್ಲಿ ಇದ್ದಾರೆ? ಇದನ್ನು ಯೋಚನೆ ಮಾಡುತ್ತಾ ಮಾಡುತ್ತಾ ನಾನು ನನ್ನ ಹೆಂಡತಿಗೆ ಫೋನ್ ಮಾಡಿ ಕೇಳಿದೆ. ಆದರೆ ಅವಳ ಫೋನ್ ಸ್ವಿಚ್ ಆಫ್ ಅಂತ ಬರುತ್ತಾ ಇತ್ತು. ನಾನು ಬಹಳಷ್ಟು ಸಲ ಪ್ರಯತ್ನ ಪಟ್ಟೆ, ಆದರೆ ನಾನು ನನ್ನ ಹೆಂಡತಿ ಹತ್ತಿರ ಮಾತನಾಡಲು ಸಾಧ್ಯವಾಗಲಿಲ್ಲ. ನಾನು ಸೋತು ಹೋಗಿ ಪುನಃ ಟ್ಯಾಕ್ಸಿಯಲ್ಲಿ ಕುಳಿತು ಪೇಟೆಯ ಕಡೆಗೆ ಹೊರಟೆ. ನಾನು ಇಷ್ಟೆಲ್ಲ ಟೆನ್ಷನ್ನಲ್ಲಿ ಇರುವುದನ್ನು ನೋಡಿ ಟ್ಯಾಕ್ಸಿ ಡ್ರೈವರ್ ನನ್ನ ಟೆನ್ಷನ್ಗೆ ಕಾರಣ ಏನು ಎಂದು ಕೇಳಿದ. ಆಗ ನಾನು ಎಲ್ಲ ವಿಷಯವನ್ನು ಹೇಳಿದೆ. ಅವನು ಅವನು ಪೇಟೆಯನ್ನು ತಲುಪುತ್ತಾ ಇದ್ದ ಹಾಗೆ ಟ್ಯಾಕ್ಸಿಯನ್ನು ಮಾತಾರಾಣಿಯ ದೇವಸ್ಥಾನದ ಎದುರಿಗೆ ನಿಲ್ಲಿಸಿದನು ಮತ್ತು ಹೇಳಿದ, ಸರ್, ಈ ದೇವಸ್ಥಾನ ಬಹಳ ಫೇಮಸ್ ಆಗಿದೆ. ನೀವು ಒಳಗೆ ಹೋಗಿ ನಿಮಗೆ ಏನು ಬೇಕೋ ಅದನ್ನು ಕೇಳಿದರೆ ಆ ಆಸೆ ಪೂರೈಸುತ್ತದೆ. ಟ್ಯಾಕ್ಸಿ ಡ್ರೈವರ್ನ ಈ ಮಾತನ್ನು ಕೇಳಿ ನಾನು ಸಹ ದೇವಸ್ಥಾನದ ಒಳಗೆ ಹೋಗಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿಕೊಂಡು ಬಂದೆ. ಹಾಗೆ ಹೊರಾಂಗಣದಲ್ಲಿ ಬಹಳ ರಶ್ ಆಗಿ ಯಾಕೆಂದರೆ ಕೆಲವು ಜನರು ಪ್ರಸಾದವನ್ನು ವಿತರಣೆ ಮಾಡುತ್ತಾ ಇದ್ದರು. ಅಲ್ಲಿ ಬಹಳಷ್ಟು ಜನರು ಮತ್ತು ಹಸಿವೆಯಿಂದ ಇದ್ದವರು ಪ್ರಸಾದವನ್ನು ತೆಗೆದುಕೊಂಡು ತಿನ್ನುತ್ತಾ ಇದ್ದರು. ಆಗ ನನ್ನ ದೃಷ್ಟಿ ಒಂದು ವಯಸ್ಸಾದ ವ್ಯಕ್ತಿಯ ಮೇಲೆ ಬಿತ್ತು. ಅವನ ದಾಡಿ ಮತ್ತು ಉಗುರುಗಳು ಬಹಳ ದೊಡ್ಡದಾಗಿತ್ತು. ಅವನು ಬಹಳ ಕಷ್ಟಪಟ್ಟು ನಡೆಯುತ್ತಾ ಇದ್ದ. ಅವನು ರಶ್ನಲ್ಲಿ ನುಗ್ಗಿ ಪ್ರಸಾದವನ್ನು ತೆಗೆದುಕೊಳ್ಳಲು ಪ್ರಯತ್ನ ಪಡುತ್ತಿದ್ದ. ಎಷ್ಟೇ ಪ್ರಯತ್ನ ಪಟ್ಟರೂ ಅವನು ಆ ರಶ್ನಲ್ಲಿ ಒಳಗೆ ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಆದರೂ ಸಾಹಸಪಟ್ಟು ಒಳಗೆ ಹೋಗಿ ಪ್ರಸಾದ ಪಡೆಯಲು ಹೋಗಿ ನಿಂತ. ಆದರೆ ಅಲ್ಲಿಗೆ ಪ್ರಸಾದವು ಮುಗಿದು ಹೋಗಿತ್ತು. ಅವನು ಬಹಳ ನಿರಾಶನಾಗಿ ಅಲ್ಲಿಯೇ ಕುಳಿತುಕೊಂಡು ಬಿಟ್ಟ. ಮತ್ತು ಅವನ ಕಣ್ಣಿಂದ ನೀರು ಇಳಿಯಲು ಪ್ರಾರಂಭವಾಯಿತು. ನನಗೆ ಆ ವ್ಯಕ್ತಿಯನ್ನು ನೋಡಿ ಬಹಳ ದಯೆ ಉಂಟಾಯಿತು. ನಾನು ಓಡುತ್ತಾ ಓಡುತ್ತಾ ಆ ವ್ಯಕ್ತಿ ಹತ್ತಿರ ಹೋಗಿ ಅವನ ಭುಜದ ಮೇಲೆ ಕೈಯನ್ನು ಇಟ್ಟು ಹೇಳತೊಡಗಿದೆ, ಬಾಬಾ, ನೀವು ಟೆನ್ಷನ್ ತೆಗೆದುಕೊಳ್ಳಬೇಡಿ, ನಾನು ನಿಮಗೋಸ್ಕರ ತಿನ್ನಲು ಊಟವನ್ನು ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಊಟ ತರಲು ಹೊರಡುತ್ತಿರುವಾಗ ನಾನು ಒಂದು ಕ್ಷಣ ಆಶ್ಚರ್ಯಚಕಿತನಾದೆ. ಆ ವ್ಯಕ್ತಿಯ ಪರಿಚಯ ನನಗೆ ಎಲ್ಲೋ ಇದ್ದ ಹಾಗೆ ಅನಿಸಿತು. ಆ ವ್ಯಕ್ತಿ ನನ್ನ ತಂದೆಯನ್ನೇ ಹೋಲುತ್ತಿರುವ ಹಾಗೆ ಕಾಣಿಸಿತು. ಒಂದೇ ಸಲ ನನ್ನ ಹೃದಯದ ಬಡಿತ ಜೋರಾಯಿತು. ನಾನು ಹೋಗುತ್ತಾ ಹೋಗುತ್ತಾ ಒಂದೇ ಸಲ ನಿಂತು ಬಿಟ್ಟೆ. ಮತ್ತು ವಾಪಸ್ ತಿರುಗಿ ಆ ವ್ಯಕ್ತಿಯನ್ನು ತೀಕ್ಷ್ಣ ದೃಷ್ಟಿಯಿಂದ ನೋಡತೊಡಗಿದೆ. ಆಗ ನನಗೆ ಕಣ್ಣು ಕತ್ತಲೆ ಬಂದ ಹಾಗೆ ಆಯಿತು. ಆ ಗಲೀಜಾದ ಬಟ್ಟೆಯನ್ನು ತೊಟ್ಟ ವ್ಯಕ್ತಿ ಬೇರೆ ಯಾರೂ ಆಗಿರಲಿಲ್ಲ, ಅವರು ನನ್ನ ಅಪ್ಪ ಶ್ಯಾಮ್ ಸುಂದರ್ ಆಗಿದ್ದರು. ಅವರ ಕಣ್ಣು ಮುಖದ ಒಳಗೆ ಹೂತು ಹೋಗಿತ್ತು ಮತ್ತು ಶರೀರ ಎಲುಬಿನಿಂದ ಕೂಡಿತ್ತು. ನನ್ನ ಕಣ್ಣನ್ನು ನಾನೇ ನಂಬಲು ಸಾಧ್ಯವಾಗಲಿಲ್ಲ. ಕೆಲವು ಸಮಯದವರೆಗೆ ನನ್ನ ಬಾಯಿಂದ ಯಾವ ಶಬ್ದವೂ ಹೊರಡಲಿಲ್ಲ. ತುಂಬ ದುಃಖದಿಂದ ನಾನು ಅಪ್ಪನನ್ನು ಕರೆದೆ. ಅಪ್ಪ, ನೀವು ಇಲ್ಲಿ, ಅದು ಇಂಥ ಸ್ಥಿತಿಯಲ್ಲಿ, ನಿಮಗೆ ಈ ಸ್ಥಿತಿ ಹೇಗೆ ಬಂತು ಮತ್ತು ನೀವು ಎಲ್ಲಿಗೆ ಹೊರಟು ಹೋಗಿದ್ರಿ? ನಾನು ನಿಮ್ಮನ್ನು ಎಲ್ಲ ಕಡೆ ಹುಡುಕಿದೆ. ಹೀಗೆ ಹೇಳುತ್ತಾ ನಾನು ಅಪ್ಪನನ್ನು ತಬ್ಬಿಕೊಂಡೆ. ನನ್ನ ಮಾತು ಕೇಳಿ ಅಪ್ಪ ತನ್ನ ದೃಷ್ಟಿಯನ್ನು ನನ್ನ ಕಡೆಗೆ ಹೊರಳಿಸಿದ. ನನ್ನನ್ನು ದೂರ ತಳ್ಳುತ್ತಾ ಹೇಳಿದ, ನಮ್ಮ ಈ ಸ್ಥಿತಿಗೆ ನೀನೇ ಕಾರಣ. ಇಲ್ಲಿ ಮತ್ತೆ ಏನು ತೆಗೆದುಕೊಂಡು ಹೋಗಲು ಬಂದಿದ್ದೀಯಾ? ನಿನ್ನ ತಂದೆ ತಾಯಿಯ ಮೇಲೆ ದಯೆ ಬಂತಾ ಅಥವಾ ನಿನ್ನ ತಂದೆ ತಾಯಿ ಜೀವಂತ ಇದ್ದಾರಾ ಇಲ್ಲ ಸತ್ತು ಹೋಗಿದ್ದಾರಾ ಅಂತ ನೋಡಲು ಬಂದಿದ್ದೀಯಾ? ಆಗ ನಾನು ಹೇಳಿದೆ, ಇಲ್ಲ ಅಪ್ಪ, ಹಾಗೆ ಹೇಳಬೇಡಿ. ನನಗೆ ನಿಮ್ಮ ಈ ಸ್ಥಿತಿಯ ಬಗ್ಗೆ ಸ್ವಲ್ಪವೂ ಗೊತ್ತಿರಲಿಲ್ಲ. ಆಗ ಅಪ್ಪ ಸಿಟ್ಟು ಮತ್ತು ದ್ವೇಷದಿಂದ ಹೇಳಿದರು, ಹೌದಾ, ಸರಿ, ಹಾಗಾದರೆ ನಾನು ಒಪ್ಪಿಕೊಳ್ಳುತ್ತೇನೆ, ನಿನಗೆ ನಮ್ಮ ಈ ಸ್ಥಿತಿಯ ಬಗ್ಗೆ ಗೊತ್ತೂ ಇರಲಿಲ್ಲ ಅಂತ. ಹಾಗಾದರೆ ನಾವು ಇಲ್ಲಿಗೆ ಬಂದು ಮೂರು ತಿಂಗಳು ಆಗಿ ಹೋಯಿತು. ನೀನು ನಿನ್ನ ಹೆಂಡತಿಗೆ ದಿನಾಲೂ ಫೋನ್ ಮಾಡ್ತಾ ಇರಬಹುದು ಅಲ್ಲವೇ? ನೀನು ನಿನ್ನ ಹೆಂಡತಿಯ ಹತ್ತಿರ ನಮ್ಮ ಬಗ್ಗೆ ಕೇಳುವುದು ಅವಶ್ಯಕತೆ ಇಲ್ಲ ಅಂದುಕೊಂಡೆಯಾ ಎಂದಾಗ ನಾನು ಅಳುತ್ತಾ ಹೇಳಲು ಶುರು ಮಾಡಿದೆ, ಇಲ್ಲ ಅಪ್ಪ, ನೀವು ಹೀಗೆ ಯೋಚನೆ ಮಾಡಲು ಹೇಗೆ ಸಾಧ್ಯ? ನಿಮ್ಮ ಮಗ ತನ್ನ ತಂದೆ ತಾಯಿಯ ಪ್ರೀತಿ ಮತ್ತು ತ್ಯಾಗವನ್ನು ಹೇಗೆ ಮರೆಯಲು ಸಾಧ್ಯ?
ನಾನು ಇಶಾಳ ಹತ್ತಿರ ನಿಮ್ಮ ಬಗ್ಗೆ ಕೇಳಿದ್ದೆ. ಅದಕ್ಕೆ ಅವಳು ನಿಮ್ಮ ಅಮ್ಮನ ಆರೋಗ್ಯ ಇತ್ತೀಚೆಗೆ ಕೈಕೊಡುತ್ತಿದೆ, ಅದಕ್ಕಾಗಿ ಅವಳು ಊರಿನ ಶುದ್ಧ ವಾತಾವರಣದಲ್ಲಿ ಇರಲು ಬಯಸುತ್ತಾಳೆ. ಅದಕ್ಕಾಗಿ ನಾನು ಅವರಿಬ್ಬರನ್ನು ಕೆಲವು ದಿನಗಳ ಮಟ್ಟಿಗೆ ಊರಿಗೆ ಕಳಿಸಿದ್ದೇನೆ ಎಂದು ಹೇಳಿದಳು. ನಾನು ಅವಳ ಹತ್ತಿರ ಕೇಳಿಯೂ ಬಿಟ್ಟಿದ್ದೆ, ನನ್ನ ತಂದೆ ತಾಯಿ ಊರಿನಲ್ಲಿ ಹೇಗೆ ಇರುತ್ತಾರೆ, ಯಾಕಂದರೆ ಊರಿನಲ್ಲಿರುವ ಮನೆಯೂ ಸಹ ಮಾರಾಟವಾಗಿ ಬಿಟ್ಟಿತ್ತು. ಆಗ ಇಶಾ ಹೇಳಿದಳು, ನೀವಿಬ್ಬರು ಶಾಂತಿ ಚಿಕ್ಕಮ್ಮನ ಮನೆಯಲ್ಲಿ ಬಾಡಿಗೆಗೆ ಇರುತ್ತೀರಿ ಎಂದು. ಅವಳು ಈ ವಿಷಯವನ್ನು ಯಾವ ರೀತಿ ಹೇಳಿದಳು ಎಂದರೆ ನಾನು ಅವಳ ಮಾತನ್ನು ಪೂರ್ಣವಾಗಿ ನಂಬಿದ್ದೆ. ನನಗೆ ಗೊತ್ತೇ ಇರಲಿಲ್ಲ ನನ್ನ ಬೆನ್ನ ಹಿಂದೆ ಈ ರೀತಿಯೂ ಆಗಬಹುದು ಎಂದು. ನನ್ನನ್ನು ಕ್ಷಮಿಸಿ ಅಪ್ಪ ಎಂದು ನಾನು ನನ್ನ ತಂದೆಯ ಕಾಲನ್ನು ಹಿಡಿದುಕೊಂಡು ಹೇಳಿದೆ, ಅಪ್ಪ, ಅಮ್ಮ ಎಲ್ಲಿ ಇದ್ದಾಳೆ ಎಂದು. ಆಗ ಅಪ್ಪ ನನ್ನನ್ನು ಅಮ್ಮನ ಹತ್ತಿರ ಕರೆದುಕೊಂಡು ಹೋದರು. ದೇವಾಲಯದ ಎದುರಿಗೆ ಫುಟ್ಪಾತಿನ ಮೇಲೆ ಒಂದು ಹರಿದ ಚಾದರವನ್ನು ಹಾಸಿಕೊಂಡು ಕುಳಿತಿದ್ದಳು ಮತ್ತು ಅಪ್ಪ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದಳು. ಅವಳನ್ನು ನೋಡುತ್ತಿದ್ದ ಹಾಗೆ ನನ್ನ ಕಣ್ಣೀರು ಸಾಗರವಾಗಿ ಹರಿದಿತ್ತು ಮತ್ತು ಅಳುವ ಧ್ವನಿಯಲ್ಲಿ ಅಮ್ಮ ಎಂದು ಕರೆದೆ. ಅಮ್ಮ ಎನ್ನುವ ಧ್ವನಿ ಕೇಳುತ್ತಾ ಇದ್ದ ಹಾಗೆ ಅಮ್ಮ ನನ್ನ ಕಡೆಗೆ ನೋಡಿದಳು ಮತ್ತು ನನ್ನನ್ನು ನೋಡುತ್ತಿದ್ದ ಹಾಗೆ ಸಿಟ್ಟಿನಲ್ಲಿ ಹೇಳಿದಳು, ನಿನಗೆ ಎಷ್ಟು ಧೈರ್ಯ ನನ್ನನ್ನು ಅಮ್ಮ ಎಂದು ಕರೆಯಲು? ನನಗೆ ನೀನು ಏನೂ ಅಲ್ಲ ಮತ್ತು ನೀನು ತಿಳಿಬೇಕು ನಾವಿಬ್ಬರು ನಿನ್ನ ಪಾಲಿಗೆ ಸತ್ತು ಹೋಗಿದ್ದೇವೆ ಎಂದು, ಮತ್ತು ಇಲ್ಲಿಂದ ಹೊರಟು ಹೋಗು ಎಂದಳು. ಆಗ ನಾನು ಅಳುತ್ತಾ ಅಮ್ಮನ ಕಾಲಿಗೆ ಬಿದ್ದು ಬಿಟ್ಟೆ ಮತ್ತು ಹೇಳಿದೆ, ನೀವು ಇಂಥ ನಾಲಾಯಕ್ ಮಗನನ್ನು ಒಂದೇ ಒಂದು ಸಲ ಕ್ಷಮಿಸಿಬಿಡಿ, ತಪ್ಪು ನನ್ನದೇ ಅಮ್ಮ. ನಾನು ಇಶಾಳನ್ನು ಕಣ್ಣು ಮುಚ್ಚಿ ನಂಬಿದ್ದೆ ಮತ್ತು ಕಣ್ಣು ಮುಚ್ಚಿ ನಿಮ್ಮಿಬ್ಬರ ಜವಾಬ್ದಾರಿಯನ್ನು ಅವಳಿಗೆ ವಹಿಸಿಕೊಟ್ಟು ನಾನು ವಿದೇಶಕ್ಕೆ ಹೊರಟು ಹೋದೆ. ಆದರೆ ನನಗೆ ಗೊತ್ತಿರಲಿಲ್ಲ ನಾನು ಪುನಃ ನಿಮ್ಮನ್ನು ನೋಡುವಾಗ ನೀವು ಈ ಸ್ಥಿತಿಯಲ್ಲಿ ಇರುತ್ತೀರಾ ಎಂದು. ಆದರೆ ಅಮ್ಮ, ನಾನು ಇವತ್ತು ಪ್ರಾಮಿಸ್ ಮಾಡುತ್ತೇನೆ, ನೀವು ಅನುಭವಿಸಿದ ಪ್ರತಿಯೊಂದು ಕಷ್ಟವನ್ನು ನಾನು ಸರಿ ಮಾಡುತ್ತೇನೆ. ಅಮ್ಮ, ನೀವೇ ಯೋಚನೆ ಮಾಡಿ, ನಿಮ್ಮ ವಿನಯ್ ನಿಮ್ಮೊಂದಿಗೆ ಈ ರೀತಿ ಮಾಡುತ್ತಾನಾ? ನಿಮ್ಮ ಈ ಸ್ಥಿತಿ ನೋಡಿ ನನಗೆ ಎಷ್ಟೊಂದು ನೋವಾಗುತ್ತಿದೆ ಎಂದು ನನಗೆ ಮಾತ್ರ ಗೊತ್ತು. ಹಾಗೆ ಹೇಳುತ್ತಾ ನಾನು ಅಮ್ಮನನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದೆ. ನಂತರ ನಾನು ಅಪ್ಪ ಅಮ್ಮನನ್ನು ಟ್ಯಾಕ್ಸಿಯಲ್ಲಿ ಕುಳ್ಳಿರಿಸಿ ಒಳ್ಳೆಯ ಹೋಟ್ಲಿಗೆ ಕರೆದುಕೊಂಡು ಹೋದೆ ಮತ್ತು ಅಲ್ಲಿ ಅವರಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿದೆ ಮತ್ತು ಅವರಿಗೆ ಅಲ್ಲೇ ಉಳಿಯಲು ವ್ಯವಸ್ಥೆಯನ್ನು ಮಾಡಿದೆ. ಇಂತಹ ಐಷಾರಾಮಿ ಹೋಟೆಲನ್ನು ನೋಡಿ ಅಪ್ಪ ಅಮ್ಮನಿಗೆ ಆಶ್ಚರ್ಯವಾಯಿತು. ಆಗ ನಾನು ಹೇಳಿದೆ, ಅಪ್ಪ ಅಮ್ಮ, ನೀವು ಇಲ್ಲಿ ಆರಾಮಾಗಿರಿ, ಎಲ್ಲವೂ ಸರಿಯಾದ ಮೇಲೆ ನಾನು ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಅದಕ್ಕೂ ಮುಂಚೆ ನನಗೆ ಎಲ್ಲ ವಿಷಯವನ್ನು ಪೂರ್ತಿಯಾಗಿ ಹೇಳಿ, ಯಾಕೆಂದರೆ ನನಗೂ ವಿಷಯ ಗೊತ್ತಾಗಲಿ ಇಶಾ ನನ್ನ ಹತ್ತಿರ ಏನೇನು ವಿಷಯ ಮುಚ್ಚಿಟ್ಟಿದ್ದಾಳೆ ಎಂದು. ಏನು ಹೇಳಲಿ ಮಗನೇ, ನೀನು ಹೋದ ಮೇಲೆ ನಾಲ್ಕು ಐದು ತಿಂಗಳವರೆಗೆ ಸೊಸೆಯ ವ್ಯವಹಾರ ಬಹಳ ಚೆನ್ನಾಗೇ ಇತ್ತು. ನಾವು ನಮ್ಮನ್ನು ಬಹಳ ನಸೀಬವಂತರು ಎಂದು ತಿಳಿದುಕೊಂಡೆವು ಮತ್ತು ದೇವರಿಗೆ ಧನ್ಯವಾದ ಸಹ ಹೇಳುತ್ತಿದ್ದೆವು, ಯಾಕೆಂದರೆ ನಮಗೆ ಇಂತಹ ಮಗ ಮತ್ತು ಸೊಸೆ ಸಿಕ್ಕಿದ್ದಾರೆ ಎಂದು. ನಮಗೆ ಏನು ಗೊತ್ತಿತ್ತು, ನಮ್ಮ ಸೊಸೆಯ ಈ ವ್ಯವಹಾರ ನಮ್ಮನ್ನು ಕೇವಲ ಭ್ರಮೆಗೆ ಒಳಪಡಿಸಲು ಮಾತ್ರ ಅಂತ. ನೀನು ಮೂರು ವರ್ಷದವರೆಗೆ ಅಮೆರಿಕಾದಲ್ಲಿಯೇ ಇರುತ್ತೀಯ ಅಂತ ಅವಳಿಗೆ ಯಾವಾಗ ಗೊತ್ತಾಯಿತೋ ತಕ್ಷಣ ಅವಳ ವ್ಯವಹಾರ ಪೂರ್ಣವಾಗಿ ಬದಲಾಯಿತು. ದಿನದ ಎಲ್ಲ ಸಮಯ ಅವಳು ತನ್ನ ತಾಯಿಯೊಟ್ಟಿಗೆ ಫೋನಿನಲ್ಲಿ ಮಾತನಾಡುತ್ತಾ ಇರುತ್ತಿದ್ದಳು ಮತ್ತು ಎಲ್ಲ ಕೆಲಸವನ್ನು ನಿಮ್ಮ ಅಮ್ಮನ ಮೇಲೆ ಹಾಕುತ್ತಿದ್ದಳು ಮತ್ತು ನಮ್ಮ ಸೊಸೆ ನಮ್ಮೊಂದಿಗೆ ಬಹಳ ಕೆಟ್ಟದಾಗಿ ವರ್ತಿಸುತ್ತಿದ್ದಳು. ಅಕಸ್ಮಾತ್ ನಿಮ್ಮ ಅಮ್ಮ ಏನಾದರೂ ಹೇಳಲು ಹೋದರೆ ಮನೆಯಲ್ಲಿ ದೊಡ್ಡ ತಾಂಡವೇ ನಡೆಸುತ್ತಿದ್ದಳು. ಒಂದು ದಿನ ಬೆಳಿಗ್ಗೆ ನಾವು ಏಳುತ್ತಿದ್ದ ಹಾಗೆ ನೋಡಿದರೆ ಮನೆಯಲ್ಲಿ ಸೊಸೆ ಇರಲಿಲ್ಲ. ನಾವು ಎಲ್ಲ ಮನೆಯನ್ನು ಹುಡುಕಿದೆವು, ಆದರೆ ಅವಳು ಎಲ್ಲೂ ಇರಲಿಲ್ಲ. ನಾವು ಸೊಸೆಗೆ ಫೋನನ್ನು ಮಾಡಿದೆವು, ಆದರೆ ಅವಳು ಫೋನನ್ನು ಎತ್ತಲಿಲ್ಲ. ಏನಾದರೂ ಅನಾಹುತ ಆಗಿದೆಯಾ ಅಂತ ನಮ್ಮ ಎದೆ ಹೊಡೆದುಕೊಳ್ಳುತ್ತಿತ್ತು. ಮಧ್ಯಾಹ್ನದ ಹೊತ್ತಿಗೆ ಅವಳು ಮನೆಗೆ ಬಂದಾಗ ನಮಗೆ ಜೀವ ಬಂದಿತ್ತು. ಆದರೆ ನಾವು ನೋಡಿದೆವು, ಅವಳ ಕೈಯಲ್ಲಿ ಒಂದು ದೊಡ್ಡದಾದ ಬ್ಯಾಗ್ ಇತ್ತು. ನಮಗೆ ಬಹಳ ಆಶ್ಚರ್ಯವಾಯಿತು. ನಾವೇನಾದರೂ ಕೇಳುವ ಮುಂಚೆ ಅವಳೇ ಹೇಳಿದಳು, ಅಪ್ಪ ಅಮ್ಮ, ನೀವುಗಳು ಇವತ್ತೇ ಅಂದರೆ ಈಗಲೇ ನಿಮ್ಮ ಸಾಮಾನೆಲ್ಲ ಕೋಣೆಯಿಂದ ಹೊರಗೆ ಹಾಕಿರಿ ಮತ್ತು ಸ್ಟೋರ್ ರೂಮಿನಲ್ಲಿ ಇಡಿರಿ. ಯಾಕೆಂದರೆ ನೀವಿಬ್ಬರು ಇವತ್ತಿನಿಂದ ಹಾಲ್ನಲ್ಲಿ ಮಲಗಬೇಕು. ಇವತ್ತಿನಿಂದ ನನ್ನ ಅಮ್ಮ ಈ ಮನೆಯಲ್ಲಿ ಇರುತ್ತಾಳೆ. ಸೊಸೆಯ ಈ ಮಾತನ್ನು ಕೇಳಿ ನಮ್ಮಿಬ್ಬರಿಗೂ ಬಹಳ ಆಶ್ಚರ್ಯವಾಯಿತು. ಮತ್ತೆ ನಾನು ಹೇಳಿದೆ, ನೀನು ಇದೇನು ಹೇಳುತ್ತೀಯಾ? ನಾವು ಹಾಲ್ನಲ್ಲಿ ಹೇಗೆ ಮಲಗಲು ಸಾಧ್ಯ? ನಿಮ್ಮ ತಾಯಿಯಂತೂ ಕೆಲವು ದಿನಗಳ ಮಟ್ಟಿಗೆ ಬಂದಿರಬಹುದು. ಅದಕ್ಕಾಗಿ ನೀನು ಒಂದು ಕೆಲಸ ಮಾಡು, ನಿನ್ನ ತಾಯಿ ಮತ್ತು ಸಾವಿತ್ರಿ ಒಳಗೆ ಬೆಡ್ ಮೇಲೆ ನಿದ್ದೆ ಮಾಡಲಿ, ನಾನು ಇಲ್ಲಿ ಹೊರಗೆ ಮಲಗಿಕೊಳ್ಳುತ್ತೇನೆ. ನಾನು ಹೇಳುತ್ತಿದ್ದ ಹಾಗೆ ಈಶಾ ಹೇಳಿದಳು, ನಾನು ಯಾವಾಗ ಹೇಳಿದೆ ಅವಳು ಇಲ್ಲಿ ಕೆಲವು ದಿನಗಳಿಗೋಸ್ಕರ ಬರುತ್ತಾಳೆ ಎಂದು? ಇದು ಅವಳ ಮನೆ, ಅವಳು ಯಾವಾಗಲೂ ಇಲ್ಲೇ ಇರಲು ಬಂದಿದ್ದಾಳೆ. ನಾನು ನಿಮಗೆ ಎಷ್ಟು ಹೇಳಿದೇನೋ ಅಷ್ಟು ಮಾತ್ರ ಮಾಡಿ ಎಂದು ಸಿಟ್ಟಿನಿಂದ ಹೇಳಿದಳು. ಮತ್ತೆ ನಾನು ನಿನ್ನ ಹೆಂಡತಿಗೆ ಹೇಳಿದೆ, ನಿನಗೆ ಗೊತ್ತೇ ಇದೆ ಸಾವಿತ್ರಿಯ ಆರೋಗ್ಯ ಸರಿಯಿಲ್ಲ ಅಂತ. ಅವಳ ಸೊಂಟದಲ್ಲಿ ಬಹಳ ನೋವಿದೆ, ಅವಳಿಗೆ ನೆಲದ ಮೇಲೆ ಮಲಗಲು ಆಗಲ್ಲ. ಆಗ ಈಶಾ ಹೇಳಿದಳು, ಅದೆಲ್ಲ ನನಗೆ ಗೊತ್ತಿಲ್ಲ, ಬೇಗನೆ ಬೆಡ್ರೂಮ್ ಖಾಲಿ ಮಾಡಿರಿ, ಮತ್ತು ಇಲ್ಲದಿದ್ದರೆ ಈ ಮನೆಯ ಬಾಗಿಲು ತೆರೆದೇ ಇದೆ, ನೀವು ನಿಮ್ಮ ವ್ಯವಸ್ಥೆಯನ್ನು ನೀವೇ ಮಾಡಿಕೊಳ್ಳಬಹುದು. ಸೊಸೆ ಇಶಾಳ ಮಾತು ಕೇಳಿ ಸಾವಿತ್ರಿಗೆ ಬಹಳ ಬೇಸರವಾಯಿತು. ಅವಳು ಸಿಟ್ಟಿನಿಂದ ಹೇಳಿದಳು, ವಿಜಯ್ಗೆ ಸ್ವಲ್ಪ ಫೋನನ್ನು ಹಚ್ಚು, ನಾನು ಅವನೊಂದಿಗೆ ಮಾತನಾಡಬೇಕು ಎಂದು ಹೇಳಿದಳು. ಮಗ ವಿಜಯ್, ಇದಾದ ನಂತರ ನಾವು ನಿನಗೆ ಬಹಳ ಸಾರಿ ಫೋನನ್ನು ಹಚ್ಚಿದ್ದೆವು, ಆದರೆ ನೀನು ಒಂದು ಸಾರಿಯೂ ನಮ್ಮ ಫೋನ್ ಎತ್ತಲಿಲ್ಲ. ಈ ಮಾತನ್ನು ಕೇಳಿ ವಿನಯನಿಗೆ ಬಹಳ ಆಶ್ಚರ್ಯವಾಯಿತು ಮತ್ತು ಹೇಳಿದ, ಅಪ್ಪ ಅಮ್ಮ, ನನಗೆ ನಿಮ್ಮ ಯಾವುದೇ ಫೋನು ಬಂದಿರಲಿಲ್ಲ. ಓ ಹೌದು, ನನಗೆ ಈಗ ನೆನಪಾಯಿತು, ನನ್ನ ಫೋನಿನ ನಂಬರ್ ಬದಲಾಗಿತ್ತು ಅಂತ. ಮತ್ತು ಇದರ ಬಗ್ಗೆ ನಾನು ವಿಶಾಳಿಗೂ ಹೇಳಿದ್ದೆ ಮತ್ತು ಅವಳಿಗೆ ನಿಮಗೂ ಈ ವಿಷಯ ಹೇಳು ಅಂತ ಹೇಳಿದ್ದೆ. ಆಗ ಅಪ್ಪ ಹೇಳಿದರು, ಆದರೆ ಮಗ ಈಶಾ ಈ ಬಗ್ಗೆ ನಮಗೆ ಏನು ಹೇಳಲೇ ಇಲ್ಲ, ನಾವು ಈವರೆಗೆ ಅದನ್ನೇ ಯೋಚನೆ ಮಾಡುತ್ತಾ ಇದ್ದೆವು, ನೀನು ಸಹ ಬದಲಾಗಿದೆಯಾ ಎಂದು, ನೀನು ಸಹ ನಮ್ಮನ್ನು ನೋಡಿ ಮುಖ ತಿರುಗಿಸಿದ್ಯಾ ಎಂದು. ಮತ್ತೆ ಅಮ್ಮ ಹೇಳಿದಳು, ಮಗನೇ, ನಾನು ಇಶಾಳಿಗೆ ಪದೇ ಪದೇ ಹೇಳುತ್ತಿದ್ದೆ, ಒಂದು ಸಾರಿ ವಿಜಯನೊಟ್ಟಿಗೆ ಮಾತನಾಡಲು ಅವಕಾಶ ಮಾಡಿಕೊಡು ಅಂತ. ಆಗ ಈಶಾ ಹೇಳಿದಳು, ನನ್ನ ಗಂಡ ನಿಮ್ಮೆಲ್ಲರ ಜವಾಬ್ದಾರಿಯನ್ನು ತೆಗೆದುಕೊಂಡಿಲ್ಲ, ಪ್ರತಿಯೊಂದು ವಿಷಯದಲ್ಲೂ ನೀವು ವಿಜಯನಿಗೆ ಹೇಳಲು ಫೋನ್ ಮಾಡು ಎನ್ನುತ್ತೀರಿ. ಅವರು ಅಲ್ಲಿ ಕೆಲಸ ಮಾಡಲು ಹೋಗಿದ್ದಾರೆ, ರೆಸ್ಟ್ ತೆಗೆದುಕೊಳ್ಳಲು ಅಲ್ಲ. ಅಷ್ಟೇ ಅಲ್ಲ, ಅವರಿಗೆ ಈ ಎಲ್ಲ ವಿಷಯ ಗೊತ್ತು. ಅವರ ಒಪ್ಪಿಗೆಯನ್ನು ಪಡೆದು ನಾನು ನನ್ನ ತಾಯಿಯನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ಆಗ ನಾನು ಹೇಳಿದೆ, ಹೌದು ಅಪ್ಪ, ನನಗೆ ಈಶಾ ಇದನ್ನು ಹೇಳಿದ್ದಳು, ಅವಳ ತಾಯಿಯನ್ನು ನಮ್ಮ ಮನೆಗೆ ಕರೆದುಕೊಂಡು ಬರುತ್ತೇನೆ ಎಂದು. ಯಾಕೆಂದರೆ ಅವಳ ಅಣ್ಣ ಅತ್ತಿಗೆ ಅವಳ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳುತ್ತಿರಲಿಲ್ಲವಂತೆ ಮತ್ತು ಇಬ್ಬರು ಅವಳೊಂದಿಗೆ ಜಗಳ ಮಾಡುತ್ತಾರೆ ಎಂದು. ಆದರೆ ಅಪ್ಪ, ಈಶಾ ನಿಮ್ಮಿಬ್ಬರಿಗೂ ನಿಮ್ಮ ರೂಮಿನಿಂದಲೇ ಹೊರಗೆ ಹಾಕುತ್ತಾಳೆ ಎಂದು ನನಗೆ ಗೊತ್ತಿದ್ದರೆ ನಾನು ನಿಮಗೆ ಈ ರೀತಿ ಆಗಲು ಬಿಡುತ್ತಿರಲಿಲ್ಲ. ನಂತರ ಅಪ್ಪ ನೀರು ತುಂಬಿದ ಕಣ್ಣಿನಿಂದ ಹೇಳಲು ಪ್ರಾರಂಭಿಸಿದರು, ಮಗನೇ, ಸೊಸೆ ನಮ್ಮನ್ನು ಈ ಸ್ಥಿತಿಗೆ ತಂದಳು. ನಮ್ಮ ಹತ್ತಿರ ಯಾವುದೇ ಉಪಾಯವಿರಲಿಲ್ಲ ಮತ್ತು ನಾವು ಸೊಸೆ ಕೈಯಿಂದ ಎರಡು ರೊಟ್ಟಿ ತಿನ್ನಬೇಕೆಂದರೆ ಸುಮ್ಮನೆ ಇರಬೇಕಿತ್ತು.
ಮಗನೇ, ಒಂದು ದಿನ ನಿನ್ನ ಅಮ್ಮನಿಗೆ ಜ್ವರ ಬಂದಿತ್ತು. ನಾನು ಅವಳ ಸೇವೆಯಲ್ಲಿ ಇದ್ದೆ. ಹಾಗೆ ನೋಡೋದಾದ್ರೆ ಇಡೀ ಮನೆ ಕೆಲಸ ನಿಮ್ಮ ಅಮ್ಮನೇ ಮಾಡುತ್ತಾಳೆ. ಆ ದಿವಸ ಸೊಸೆ ಬಂದು ಹೇಳಿದಳು, ನನ್ನ ಮಾಮ ಮನೆಗೆ ಬರುತ್ತಿದ್ದಾರೆ, ಅದಕ್ಕೆ ಅತ್ತೆ ಇವತ್ತು ಒಳ್ಳೆ ಅಡಿಗೆ ಮಾಡ್ರಿ ಎಂದಳು. ಆಗ ನಾನು ನಿನ್ನ ಹೆಂಡತಿಗೆ ಹೇಳಿದೆ, ನೀನು ಎಷ್ಟು ಕಟುಕಿ, ನಿನಗೆ ಕಣ್ಣು ಕಾಣಿಸುವುದಿಲ್ಲವೇ? ನಿನ್ನ ಅತ್ತೆಗೆ ಹುಷಾರಿಲ್ಲ ಎಂದು ನೀನೇ ಇವಳ ಸೇವೆ ಮಾಡಬೇಕಿತ್ತು. ನೀನು ನೋಡಿದರೆ ಅವಳಿಗೆ ಕೆಲಸ ಹೇಳುತ್ತೀಯಲ್ಲ ಎಂದೆ. ಅದಕ್ಕೆ ಅವಳ ತಾಯಿ ನನಗೆ ಹೇಳಲು ಶುರು ಮಾಡಿದಳು, ನೀವು ಹೋಗಿ ಅವಳಿಗೆ ಔಷಧಿ ತೆಗೆದುಕೊಂಡು ಬನ್ನಿ. ಔಷಧಿ ತಿಂದರೆ ಆರೋಗ್ಯದಲ್ಲೂ ಸುಧಾರಣೆ ಆಗಬಹುದು ಮತ್ತು ಕೆಲಸ ಮಾಡಲು ಶಕ್ತಿ ಬರುತ್ತೆ. ಆರೋಗ್ಯ ಸರಿ ಇರಲಿ ಅಥವಾ ಇಲ್ಲದಿರಲಿ ಮನೆಯ ಕೆಲಸವನ್ನು ಮಾಡಲೇಬೇಕು ಅಂದಳು. ಮಗನೇ, ನನಗೆ ಅವಳ ಮಾತನ್ನು ಕೇಳಿ ತುಂಬ ನೋವಾಯಿತು ಮತ್ತು ನಾನು ಸಿಟ್ಟಿನಿಂದ ಹೇಳಿದೆ, ನೀವು ಒಂದು ಹೆಂಗಸು, ನಿಮಗೆ ನನ್ನ ಹೆಂಡತಿ ಜ್ವರದಿಂದ ನರಳುತ್ತಿರುವುದು ಅರ್ಥವಾಗಬೇಕಿತ್ತು. ಇವತ್ತು ನನ್ನ ಹೆಂಡತಿ ಯಾವುದೇ ಕೆಲಸ ಮಾಡೋದಿಲ್ಲ ಎಂದು ಹೇಳಿದೆ. ನಂತರ ಅಮ್ಮ ಹೇಳಲು ಪ್ರಾರಂಭಿಸಿದಳು. ಮಗ, ಆವತ್ತಿನಿಂದ ಸೊಸೆ ಮತ್ತು ಅವಳ ತಾಯಿ ಸೇರಿ ಏನಾದರೂ ಒಂದು ಹೇಳುತ್ತಲೇ ಇದ್ದರು. ಸೊಸೆ ಅಂತೂ ನಮಗೆ ಊಟವೂ ಸಹ ಕೊಡುತ್ತಾ ಇರಲಿಲ್ಲ. ಹೇಗಾದರೂ ಮಾಡಿ ನಾನು ಮತ್ತು ನಿನ್ನ ತಂದೆ ಅಡುಗೆ ಮನೆಗೆ ಹೋಗಿ ಊಟವನ್ನು ರೆಡಿ ಮಾಡುತ್ತಾ ಇದ್ದೆವು. ಅದನ್ನು ತಂದು ತಿನ್ನುತ್ತಾ ಇದ್ದೆವು. ಅದಕ್ಕೂ ಸಹ ಸೊಸೆ ಚೆನ್ನಾಗಿ ಗದರಿಸುತ್ತಿದ್ದಳು. ಒಂದು ದಿನ ಸೊಸೆ ಮನೆಯಲ್ಲಿ ಕಿಟ್ಟಿ ಪಾರ್ಟಿಯನ್ನು ಇಟ್ಟಿದ್ದಳು ಮತ್ತು ಮನೆಯಲ್ಲಿ ಅವಳ ಗೆಳತಿಯರೆಲ್ಲರೂ ಬಂದಿದ್ದರು. ಆ ದಿನ ನಮಗೆ ಸೊಸೆ ಹೇಳಿದಳು, ಅಡುಗೆ ಮನೆಯಲ್ಲಿ ಹದಿನೈದು ಜನಕ್ಕೆ ಆಗುವಷ್ಟು ಅಡುಗೆಯನ್ನು ಮಾಡಬೇಕು ಮತ್ತು ನಿನ್ನ ತಂದೆಗೆ ಸ್ವಲ್ಪ ಹಣ ಕೊಟ್ಟು ಮಾರ್ಕೆಟ್ನಿಂದ ಕೆಲವೊಂದು ವಸ್ತುಗಳನ್ನು ತರಲು ಕಳುಹಿಸಿಕೊಟ್ಟಳು ಮತ್ತು ನನಗೆ ಅಡುಗೆ ಮಾಡುವ ಕೆಲಸವನ್ನು ಹಚ್ಚಿದಳು. ಅಷ್ಟೇ ಅಲ್ಲ, ಅಡುಗೆಯಾದ ಮೇಲೆ ಅದನ್ನು ಬಡಿಸಲು ಸಹ ನಮ್ಮಿಬ್ಬರಿಗೆ ಹೇಳಿದಳು. ಬೀಗರು ಮತ್ತು ನನ್ನ ಸೊಸೆ ಅತಿಥಿಗಳೊಂದಿಗೆ ಇಸ್ಪೀಟ್ ಆಡುವುದರಲ್ಲಿ ಮಗ್ನರಾದರು. ಎಲ್ಲರೂ ಬಹಳ ಜೋರು ಜೋರಾಗಿ ಮಾತಾಡುತ್ತಾ ಮಜಾ ಮಾಡುತ್ತಿದ್ದರು. ನನಗೆ ಆರೋಗ್ಯ ಸರಿ ಇಲ್ಲದ ಕಾರಣ ಇಷ್ಟೆಲ್ಲ ಕೆಲಸ ಮಾಡಲು ಆಗುತ್ತಿರಲಿಲ್ಲ. ಇದನ್ನೆಲ್ಲ ನೋಡಿ ನಿನ್ನ ತಂದೆಗೆ ಬಹಳಷ್ಟು ಸಿಟ್ಟು ಬಂತು. ಅವರು ಎಲ್ಲ ಅಡುಗೆಯನ್ನು ಎತ್ತಿ ನೆಲದ ಮೇಲೆ ಬಿಸಾಕಿದರು. ಇದನ್ನು ನೋಡಿ ಸೊಸೆಯ ಸಿಟ್ಟು ಆಕಾಶಕ್ಕೇರಿತ್ತು. ಅವಳು ಕೂಗಾಡುತ್ತಾ ಹೇಳಿದಳು, ನಿಮಗೆಷ್ಟು ಧೈರ್ಯ ನನ್ನ ಗೆಳತಿಯರೆದುರಿಗೆ ನಮಗೆ ಇನ್ಸಲ್ಟ್ ಮಾಡಲು? ಅಷ್ಟೇ ಅಲ್ಲ, ಸೊಸೆಯ ತಾಯಿಯೂ ಸಹ ಅವಳಿಗೆ ಏರಿಸಿಕೊಡುತ್ತಾ ಇದ್ದಳು. ನೀನೇ ಇವರಿಗೆಲ್ಲ ದಯೆ ತೋರಿಸುತ್ತಾ ಮನೆಯಲ್ಲಿ ಇಟ್ಟುಕೊಂಡಿದ್ದೀಯಾ, ಇವರನ್ನು ಮನೆಯಿಂದ ಹೊರಗೆ ಯಾಕೆ ಹಾಕಲ್ಲ ಎಂದು ಕೇಳಿದಳು. ಅದಕ್ಕೆ ಸೊಸೆ ಹೇಳಿದಳು, ಅಮ್ಮ ನೀನು ಸರಿಯಾಗಿ ಹೇಳುತ್ತಿದ್ದೀಯ. ಇವರನ್ನು ಮನೆಯಲ್ಲಿ ಇಟ್ಟುಕೊಂಡು ನಾನು ಇವರ ಮೇಲೆ ದಯೆ ತೋರಿಸುತ್ತಾ ಇದ್ದೆ. ಅದಕ್ಕೆ ಇವರು ಈ ರೀತಿ ಪ್ರತ್ಯುಪಕಾರ ತೋರಿಸುತ್ತಾ ಇದ್ದಾರೆ. ತಕ್ಷಣ ನೀವು ನಿಮ್ಮ ಸಾಮಾನನ್ನು ಕಟ್ಟಿಕೊಂಡು ಇಲ್ಲಿಂದ ಹೊರಡಿ ಎಂದಳು. ಇದನ್ನು ಹೇಳುವಾಗ ಅಮ್ಮ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಮತ್ತೆ ಮಗ, ಇದು ನಿನಗೆ ಗೊತ್ತಿಲ್ಲ, ಸೊಸೆಯಂತೂ ನಮಗೆ ಮಟಮಟ ಮಧ್ಯಾಹ್ನದಲ್ಲಿ ಮನೆಯಿಂದ ಹೊರಹಾಕಿದ್ದಳು. ಊರಿನಲ್ಲಿರುವ ಮನೆಯೂ ಸಹ ನಮ್ಮದಾಗಿರಲಿಲ್ಲ. ನಾವು ಎಲ್ಲಿಗೆ ಹೋಗುವುದು? ನಾವು ಬೀದಿಗೆ ಬಂದಿದ್ದೆವು. ನನ್ನ ಕಂಡೀಷನ್ ಅಂತೂ ಮುಂಚಿಗಿಂತ ಬಹಳ ಕೆಟ್ಟಿತ್ತು. ಈ ಅಪಮಾನವನ್ನು ಸಹಿಸಿ ನಿನ್ನ ತಂದೆ ಅವರ ಆರೋಗ್ಯವೂ ಸಹ ಕೆಡಲು ಪ್ರಾರಂಭವಾಯಿತು. ಸ್ವಲ್ಪ ಸ್ವಲ್ಪವಾಗಿ ಅವರಿಗೆ ಉಸಿರಾಟದ ತೊಂದರೆ ಜಾಸ್ತಿ ಆಗುತ್ತಾ ಹೋಗುತ್ತಿತ್ತು.
ನಾವು ಹೋಗುವುದಾದರೂ ಎಲ್ಲಿ, ತಿನ್ನುವುದಾದರೂ ಏನು? ಅದಕ್ಕಾಗಿ ನಾವು ಈ ದೇವಸ್ಥಾನದ ಎದುರಿಗೆ ಬಂದು ಕುಳಿತೆವು. ಆದರೆ ಮಗನೇ, ನೀನು ಅಲ್ಲಿಗೆ ಹೇಗೆ ಬಂದು ತಲುಪಿದೆ? ಅಮ್ಮ ಕೇಳುತ್ತಿದ್ದ ಹಾಗೆ ನಾನು ಹೇಳಿದೆ, ಅಮ್ಮ, ನಿಮ್ಮನ್ನು ಮನೆಯಿಂದ ಹೊರಗೆ ಹಾಕಿದ ನಂತರ ಇಶಾ ನನ್ನೊಂದಿಗೆ ಹೇಳಿದ್ದಳು, ನೀವಿಬ್ಬರು ಶಾಂತಿ ಚಿಕ್ಕಮ್ಮನ ಮನೆಗೆ ಹೋಗಿದ್ದೀರಾ ಎಂದು. ಮತ್ತು ನಾನು ಕೆಲವು ದಿನಗಳ ನಂತರ ಕೇಳಿದೆ, ಅಮ್ಮ ಅಪ್ಪನ ಫೋನ್ ಯಾಕೆ ತಾಗುವುದಿಲ್ಲ ಎಂದು. ಅದಕ್ಕೆ ಅವಳು ಹೇಳಿದ್ದಳು, ನೀವು ಫೋನ್ ಮನೆಯಲ್ಲಿಯೇ ಇಟ್ಟು ಹೋಗಿದ್ದೀರಾ ಎಂದು ಮತ್ತು ನೀವು ಊರಿನವರೆಲ್ಲರೊಂದಿಗೆ ತೀರ್ಥಯಾತ್ರೆಗೆ ಹೋಗಿದ್ದೀರಾ ಎಂದು ಹೇಳಿದ್ದಳು. ಇದಕ್ಕಾಗಿ ನೀವು ಅವರೊಂದಿಗೆ ಮಾತನಾಡಲು ಸಾಧ್ಯವಾಗುತ್ತಿಲ್ಲ ಎಂದಿದ್ದಳು. ನನಗೆ ಸ್ವಲ್ಪ ಅನುಮಾನವಾಯಿತು. ಅಕಸ್ಮಾತ್ ನೀವು ತೀರ್ಥಯಾತ್ರೆಗೆ ಹೋಗಿದ್ದರೆ ನನ್ನ ಹತ್ತಿರ ಒಂದು ಮಾತು ಹೇಳುತ್ತಿದ್ರಲ್ವಾ? ಹೀಗೆ ಹೇಳದೆ ನೀವು ಹೋಗುತ್ತಿರಲಿಲ್ಲ ಅಲ್ವಾ? ಅದಕ್ಕಾಗಿ ನಾನು ಎಲ್ಲ ಕೆಲಸವನ್ನು ಬೇಗ ಮುಗಿಸಿ ಇಶಾಳಿಗೆ ಹೇಳದೆ ಇಂಡಿಯಾಗೆ ವಾಪಸ್ ಬಂದೆ. ನಾನು ನಿಮ್ಮನ್ನು ನೋಡಲು ಮೊದಲು ಊರಿಗೆ ಹೋಗಿದ್ದೆ. ಆದರೆ ಅಲ್ಲಿ ಶಾಂತಿ ಚಿಕ್ಕಮ್ಮ ಹೇಳಿದರು, ನೀವುಗಳು ಅಲ್ಲಿಗೆ ಬಂದಿಲ್ಲ ಎಂದು. ಅಪ್ಪ, ಅಮ್ಮ, ನನಗೆ ನಿಮ್ಮಿಬ್ಬರ ಚಿಂತೆ ಬಹಳ ಆಗುತ್ತಾ ಇತ್ತು. ನಾನು ಬಹಳ ಅಸಹಾಯಕನಾಗಿದ್ದೆ. ಅದಕ್ಕಾಗಿ ನಾನು ದೇವಸ್ಥಾನಕ್ಕೆ ಬಂದೆ. ಇಲ್ಲಿ ನಿಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿದೆ. ಈಗ ನೀವುಗಳು ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ. ಈಗ ನನಗೆ ಎಲ್ಲವೂ ಗೊತ್ತಾಗಿದೆ. ಈ ಕೆಟ್ಟ ಹೆಂಗಸಿಗೆ ಬುದ್ಧಿ ಕಲಿಸುವ ಅಥವಾ ನಾವು ಮಜಾ ನೋಡುವ ಟೈಮ್ ಬಂದಿದೆ. ನಾನು ಪ್ರಾಮಿಸ್ ಮಾಡುತ್ತೇನೆ ಅಮ್ಮ, ಈಗ ನಾನು ಅವಳ ಯೋಗ್ಯತೆ ಏನು ಅಂತ ತೋರಿಸದಿದ್ದರೆ ನಾನು ನಿನ್ನ ಮಗನೇ ಅಲ್ಲ. ಹಾಗೆ ಹೇಳಿ ನಾನು ನನ್ನ ಮನೆಗೆ ವಾಪಸ್ ಬಂದೆ. ಮನೆಗೆ ಬರುತ್ತಿದ್ದ ಹಾಗೆ ನೋಡುತ್ತೇನೆ, ನನ್ನ ಹೆಂಡತಿ ಮತ್ತು ಹೆಂಡತಿಯ ತಾಯಿ ಇಬ್ಬರು ಸೇರಿ ಚಾದೊಟ್ಟಿಗೆ ಸ್ನ್ಯಾಕ್ಸ್ ತಿನ್ನುತ್ತಾ ಆನಂದದಿಂದ ಇದ್ದರು. ಅದೇ ಸಮಯಕ್ಕೆ ಇಶಾಳ ತಾಯಿ ಮೋಹಿನಿ ಅಂದರೆ ನನ್ನ ಅತ್ತೆ ಹೇಳಿದಳು, ಇಶಾ, ನೀನೇನೋ ನಿನ್ನ ಅತ್ತೆ ಮಾವನನ್ನು ಈ ಮನೆಯಿಂದ ಹೊರಹಾಕಿದ್ದೀಯಾ, ಆದರೆ ಒಂದು ಸಲ ನೋಡಬೇಕಿತ್ತು ಅವರು ಎಲ್ಲಿಗೆ ಹೋಗಿದ್ದಾರೆ ಮತ್ತು ಏನು ಮಾಡುತ್ತಿದ್ದಾರೆ ಎಂದು. ಯಾಕೆಂದರೆ ಅವರು ಇದನ್ನೆಲ್ಲ ವಿಷಯ ನಿನ್ನ ಗಂಡನಿಗೆ ಹೇಳಿದರೆ ಅಂದಳು. ಅದಕ್ಕೆ ಇಶಾ, ಅರೆ ಅಮ್ಮ, ನೀನು ಏನು ಮಾತನಾಡುತ್ತಿದ್ದೀಯಾ? ಅವರಿಗೆ ತಮ್ಮ ಮಗನ ಫೋನ್ ನಂಬರೇ ಗೊತ್ತಿಲ್ಲ. ಅವರು ಫೋನ್ ಮಾಡಲು ಹೇಗೆ ಸಾಧ್ಯ? ನೀವು ನಿಶ್ಚಿಂತೆಯಾಗಿ ಇರಿ. ಯಾಕೆಂದರೆ ಅವರ ಮಗ ಬರಲು ಇನ್ನೂ ಸಮಯ ಇದೆ. ಅಷ್ಟರಲ್ಲಿ ಅವರಿಬ್ಬರು ಸ್ವರ್ಗಕ್ಕೆ ಹೋಗಿರುತ್ತಾರೆ. ಇಂಥ ಪರಿಸ್ಥಿತಿಯಲ್ಲಿ ಅವರು ಹೇಗೆ ಜೀವಂತವಾಗಿರಲು ಸಾಧ್ಯ? ಇಶಾ ನಗುತ್ತಾ ಹೇಳಿದಳು. ಆಗ ಅತ್ತೆ, ಅಕಸ್ಮಾತ್ ನಿನ್ನ ಗಂಡ ಕೇಳಿದರೆ ನೀನು ಏನು ಹೇಳುತ್ತೀಯಾ ಎಂದು ಹೇಳಿದಳು. ಅದಕ್ಕೆ ಇಶಾ ಹೇಳಿದಳು, ಯಾವಾಗ ನಿನ್ನ ಅಳಿಯ ಭಾರತಕ್ಕೆ ವಾಪಸ್ ಬರುತ್ತಾರೆ ಆಗ ಅದರ ಬಗ್ಗೆ ಯೋಚನೆ ಮಾಡೋಣ. ಈಗ ಲೈಫನ್ನು ಎಂಜಾಯ್ ಮಾಡೋಣ. ಹೀಗೆ ಹೇಳುತ್ತಾ ಜೋರಾಗಿ ನಗುತ್ತಾ ಮಾತನಾಡುತ್ತಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ನಾನು ಒಳಗೆ ಹೋದೆ ಮತ್ತು ನನ್ನನ್ನು ನೋಡುತ್ತಿದ್ದ ಹಾಗೆ ಇಶಾಳ ಮುಖದ ಬಣ್ಣವೇ ಬದಲಾಯಿತು ಮತ್ತು ತಕ್ಷಣ ಎದ್ದು ನಿಂತಳು. ಆಗ ಅವಳ ತಾಯಿ, ಏನಾಯಿತು ಮಗಳೇ, ನಿನಗೆ ಹಾವೇನಾದರೂ ಕಚ್ಚಿತ್ತೆ ಎಂದಳು. ಹೀಗೆ ಹೇಳುತ್ತಾ ಇಶಾಳ ತಾಯಿ ಬಾಗಿಲ ಕಡೆ ನೋಡಿದಳು. ಅವಳ ಕಾಲ ಕೆಳಗಿನ ಭೂಮಿ ಕುಸಿದು ಬಿದ್ದಂತೆ ಆಯಿತು. ಅವರಿಬ್ಬರು ಮನಸ್ಸಿನಲ್ಲಿ ಯೋಚಿಸುತ್ತಿದ್ದರು, ತಾವಾಡಿದ ಮಾತು ವಿಜಯ್ಗೆ ಕೇಳಲಿಲ್ಲಲ್ಲವೇ ಎಂದು. ಅದೇ ಸಮಯಕ್ಕೆ ನಾನು ನಗುತ್ತಾ ಹೇಳಿದೆ, ನನ್ನನ್ನು ನೋಡಿ ಆಶ್ಚರ್ಯವಾಯಿತಲ್ಲವೇ? ನಾನು ನಿನಗೆ ಸರ್ಪ್ರೈಸ್ ಕೊಡಬೇಕೆಂದಿದ್ದೆ. ಅದಕ್ಕಾಗಿ ನಿನಗೆ ಹೇಳದೇನೆ ಇಂಡಿಯಾಗೆ ಬಂದೆ. ನನ್ನ ಮಾತು ಕೇಳಿ ಇಶಾಳಿಗೆ ಮತ್ತು ಅವಳ ತಾಯಿಗೆ ಜೀವ ಬಂದ ಹಾಗೆ ಆಯಿತು. ಈಗ ಅವರಿಗೆ ಕನ್ಫರ್ಮ್ ಆಯಿತು, ನಾನು ಅವರು ಆಡಿದ ಮಾತನ್ನು ಕೇಳಲಿಲ್ಲ ಎಂದು. ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಂಡ ನಂತರ ನಾನು ಇಶಾಳ ಹತ್ತಿರ ಬಂದು ಹೇಳಿ, ಇಶಾ, ಒಂದು ಸಂತೋಷದ ಸುದ್ದಿ. ನಾನು ಈಗ ನಿನ್ನನ್ನು ಸಹ ವಿದೇಶಕ್ಕೆ ಕರೆದುಕೊಂಡು ಹೋಗುತ್ತೇನೆ. ನಾನು ನಿನ್ನ ವೀಸಾವನ್ನು ಮಾಡಿದ್ದೇನೆ. ನಾವು ಎರಡು ದಿನದ ನಂತರ ಅಮೆರಿಕಕ್ಕೆ ಹೋಗೋಣ.
ನನ್ನ ಅಪ್ಪ ಅಮ್ಮ ಅಂತೂ ತೀರ್ಥಯಾತ್ರೆಗೆ ಹೋಗಿದ್ದಾರೆ. ಅವರು ಈಗ ಬರಲು ಸಾಧ್ಯವಿಲ್ಲ. ಅವರು ಯಾವಾಗ ಬರುತ್ತಾರೆ ಆಗ ನಾನು ಅವರೊಟ್ಟಿಗೆ ಮಾತನಾಡಿ ಅವರು ಇಲ್ಲೇ ಉಳಿಯುವ ವ್ಯವಸ್ಥೆ ಮಾಡುತ್ತೇನೆ. ಈಗ ನಿನ್ನ ಪ್ಯಾಕಿಂಗ್ ಮಾಡಲು ಶುರು ಮಾಡು. ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಸಂತೋಷದಿಂದ ಅವಳ ಕಾಲು ಭೂಮಿಯ ಮೇಲೆ ನಿಲ್ಲುತ್ತಾ ಇರಲಿಲ್ಲ. ಆಗ ನಮ್ಮ ಮಾತನ್ನು ಕೇಳುತ್ತಾ ಇದ್ದ ಅತ್ತೆಗೆ ಬಹಳ ಟೆನ್ಷನ್ ಆಯಿತು. ಟೆನ್ಷನ್ನಿಂದ ಅವಳು ಮಗಳಿಗೆ ಹೇಳಿದಳು, ಮಗಳೇ ನೀನಂತೂ ವಿದೇಶಕ್ಕೆ ಹೋಗುತ್ತೀಯಾ, ಆದರೆ ನನ್ನ ಗತಿ ಏನು? ಆಗ ಇಶಾ ಹೇಳಿದಳು, ನೋಡಿ ಅಮ್ಮ, ನಾನು ಇಷ್ಟು ದಿವಸ ನಿಮ್ಮನ್ನು ಇಟ್ಟುಕೊಂಡು ನಿಮ್ಮ ಸೇವೆ ಮಾಡಿದ್ದೇನೆ. ಈಗ ನೀವು ಅಣ್ಣ ಅತ್ತಿಗೆ ಬಳಿ ವಾಪಸ್ ಹೋಗಿ. ನೀವೇ ಯೋಚನೆ ಮಾಡಿ, ಯಾರಾದರೂ ಮಗಳ ಮನೆಯಲ್ಲಿ ಇಷ್ಟು ದಿನ ಉಳಿಯುತ್ತಾರಾ? ನೀವು ಅಣ್ಣ ಅತ್ತಿಗೆ ಬಳಿಗೆ ಹೋಗಿ ಅವರೊಂದಿಗೆ ಕ್ಷಮೆಯನ್ನು ಕೇಳಿ. ನಿಮ್ಮ ಕಾರಣದಿಂದಾಗಿ ನಾನು ವಿದೇಶಕ್ಕೆ ಹೋಗುವುದನ್ನು ನಿಲ್ಲಿಸಲಾರೆ. ನಿಮಗೆ ಗೊತ್ತಾ ನಾನು ಎಷ್ಟೆಲ್ಲ ಇಷ್ಟಪಟ್ಟಿದ್ದೆ ಅಂತ ವಿದೇಶಕ್ಕೆ ಹೋಗಲು. ಈಗಂತೂ ಅವಕಾಶ ಸಿಕ್ಕಿದೆ, ಅದನ್ನು ಕೈಯಿಂದ ಜಾರಿ ಹೋಗಲು ಬಿಡಲ್ಲ. ತನ್ನ ಮಗಳ ಬಾಯಿಂದ ಇಂಥ ಶಬ್ದಗಳು ಬಂದದ್ದನ್ನು ಕೇಳಿ ತಾಯಿಗೆ ಬಹಳ ಆಶ್ಚರ್ಯವಾಯಿತು. ಮಾರನೇ ದಿನವೇ ತನ್ನ ತಾಯಿಯನ್ನು ಅಲ್ಲಿಂದ ಕಳಿಸಿಕೊಟ್ಟಳು ಮತ್ತು ಬಹಳ ಸಂತೋಷದಿಂದ ವಿದೇಶಕ್ಕೆ ಹೋಗುವ ತಯಾರಿಯನ್ನು ಮಾಡತೊಡಗಿದಳು. ಯಾವ ದಿನ ಅವಳ ಫ್ಲೈಟ್ ಇತ್ತೋ ಆ ದಿನ ಅವಳನ್ನು ಫ್ಲೈಟ್ನಲ್ಲಿ ಕೂರಿಸಿ, ನೀನು ಇಲ್ಲೇ ಕೂತಿರು, ನಾನು ಎರಡು ನಿಮಿಷದಲ್ಲಿ ಬರುತ್ತೇನೆ ಎಂದು ಹೇಳಿದೆ. ಆದರೆ ಫ್ಲೈಟ್ ಹಾರುವ ಸಮಯವಾದರೂ ನಾನು ವಾಪಸ್ ಹೋಗಲಿಲ್ಲ. ಇಶಾ ಹೆದರಿಕೊಳ್ಳುತ್ತಾ ತನ್ನ ಬ್ಯಾಗ್ನಲ್ಲಿದ್ದ ಫೋನನ್ನು ತೆಗೆದಳು. ತಕ್ಷಣ ಅವಳು ನೋಡಿದಳು, ಫೋನಿನ ಹತ್ತಿರ ಒಂದು ಕಾಗದವಿಟ್ಟಿದ್ದೆ. ತಕ್ಷಣ ಅದನ್ನು ತೆಗೆದು ನೋಡಿದಳು. ಅದರಲ್ಲಿ ನಾನು ಬರೆದಿದ್ದೆ, ಹೋಗು, ತುಂಬ ಎಂಜಾಯ್ ಮಾಡು ವಿದೇಶದಲ್ಲಿ. ಇವಾಗ ನಿನಗೆ ಗೊತ್ತಾಗುತ್ತೆ ಯಾವುದಾದ್ರೂ ವ್ಯಕ್ತಿಯನ್ನು ಯಾರೂ ಆಸರೆ ಇಲ್ಲದೆ ಒಬ್ಬಂಟಿಯಾಗಿ ಬಿಟ್ಟು ಬಿಡುವುದರಿಂದ ಏನಾಗುತ್ತದೆ ಎಂದು. ನೀನು ನನ್ನ ತಂದೆ ತಾಯಿಗೆ ಮನೆಯಿಂದ ತಳ್ಳಿ ಹೊರಹಾಕಿದ್ಯಾ. ಅವರು ಬೀದಿ ಬೀದಿ ಸುತ್ತುವಂತೆ ಮಾಡಿದ್ಯಾ. ನೀನು ಅವರಿಗೆ ರಕ್ತದ ಕಣ್ಣೀರು ಸುರಿಸುವಂತೆ ಮಾಡಿದ್ಯಾ. ನೀನು ಸಹ ವಿದೇಶದಲ್ಲಿ ಭಿಕ್ಷೆ ಬೇಡು. ಅಲ್ಲಿ ನೀನು ಭಿಕ್ಷೆ ಬೇಡಿ ಹಣ ಸಂಪಾದಿಸು. ನಂತರ ನೀನು ಆ ಹಣದಿಂದ ವಾಪಸ್ ಬಾ ಮತ್ತು ನೀನು ನಿನ್ನ ಅಮ್ಮನೊಂದಿಗೆ ಇರು. ಯಾಕೆಂದರೆ ಈಗ ನನಗೂ ನಿನಗೂ ಯಾವುದೇ ಸಂಬಂಧವಿಲ್ಲ. ಅವಳು ಪತ್ರ ಓದಿ ಮುಗಿಸುವವರೆಗೆ ಫ್ಲೈಟ್ ಹಾರಿಯಾಗಿತ್ತು. ವಿಮಾನ ಹಾರುವುದರ ಜೊತೆ ಜೊತೆಗೆ ಅವಳಿಗೆ ಈ ರೀತಿ ಅನುಭವ ಆಗುತ್ತಾ ಇತ್ತು, ವಿಮಾನದ ಜೊತೆಗೆ ತನ್ನ ಜೀವವೂ ಹಾರಿ ಹೋಗುತ್ತದೆ ಎಂದು. ವಿದೇಶದಲ್ಲಿ ತಾನು ಹೋಗಿ ಇರುವ ಆಸೆಗೋಸ್ಕರ ಅವಳು ತನ್ನ ಅತ್ತೆ ಮತ್ತು ಮಾವಂದಿರಿಂದ ಬಿಡುಗಡೆ ಬಯಸುತ್ತಿದ್ದಳು. ತನ್ನ ಇದೇ ಆಸೆಗೋಸ್ಕರ ತನ್ನ ತಾಯಿಯನ್ನು ಸಹ ನಿರಾಶ್ರಿತಳನ್ನಾಗಿ ಮಾಡಿದ್ದಳು. ಇವತ್ತು ಇಶಾ ವಿದೇಶದಲ್ಲಿ ಬೀದಿ ಬೀದಿ ಅಲೆಯುತ್ತಾ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಿದ್ದಳು. ಯಾಕೆಂದರೆ ಅವಳು ತಾನೇ ನೇಯ್ದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಳು. ಈ ಕಡೆ ಅಪ್ಪ ಅಮ್ಮನ ಐವತ್ತು ವರ್ಷದ ಮ್ಯಾರೇಜ್ ಆ್ಯನಿವರ್ಸರಿಯನ್ನು ಬಹಳ ಜೋರಾಗಿ ಆಚರಿಸಲಾಯಿತು. ಅದರ ಉಡುಗೊರೆಯಾಗಿ ನಾನು ಅವರಿಗೆ ದೊಡ್ಡದಾದ ಬಂಗಲೆಯನ್ನು ನೀಡಿದೆ ಮತ್ತು ಅವರನ್ನು ಹೋಟೆಲ್ನಿಂದ ಸೀದಾ ಹೊಸ ಫ್ಲ್ಯಾಟಿಗೆ ಕರೆದುಕೊಂಡು ಹೋದೆ. ಹಾಗೆ ಅವರಿಬ್ಬರೂ ನನ್ನೊಂದಿಗೆ ಮನೆಯ ಗೃಹ ಪ್ರವೇಶ ಮಾಡಿದರು. ಇಷ್ಟು ದೊಡ್ಡ ಬಂಗಲೆಯನ್ನು ನೋಡಿ ಅವರಿಬ್ಬರೂ ಆಶ್ಚರ್ಯಗೊಂಡರು. ನಾನು ನನ್ನ ಪ್ರೀತಿಯ ಅಪ್ಪ ಅಮ್ಮ, ನಿಮಗೆ ಐವತ್ತು ವರ್ಷದ ಮ್ಯಾರೇಜ್ ಆ್ಯನಿವರ್ಸರಿಯ ಶುಭಾಶಯಗಳು ಎಂದು ಹೇಳಿ ವಿಶ್ ಮಾಡಿದೆ.
ನಿಮಗೆ ಈ ಮನೆಯಿಂದ ಯಾರೂ ಹೊರಹಾಕಲು ಸಾಧ್ಯವಿಲ್ಲ. ಯಾಕೆಂದರೆ ಈ ಮನೆ ನಿಮ್ಮ ಹೆಸರಿನಲ್ಲಿ ಇದೆ. ಇಷ್ಟೆಲ್ಲ ಪ್ರೀತಿ ನೋಡಿ ಅಪ್ಪ ಅಮ್ಮ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದರು, ಮಗನೇ ನಮ್ಮನ್ನು ಕ್ಷಮಿಸು, ನಾವು ನಿನ್ನ ಬಗ್ಗೆ ತಪ್ಪು ತಿಳಿದಿದ್ದೆವು. ಇವತ್ತು ತಂದೆ ತಾಯಿಯ ಒಟ್ಟಿಗೆ ನನ್ನ ಕಣ್ಣಲ್ಲೂ ಸಂತೋಷದ ಕಣ್ಣೀರಿತ್ತು. ಕೆಲವು ಸಮಯದ ನಂತರ ಇಶಾಳ ಫೋನ್ ಬಂತು. ಆದರೆ ಅವಳ ಫೋನನ್ನು ರಿಸೀವ್ ಮಾಡಿಲ್ಲ. ಆಗ ಅಪ್ಪ ನನ್ನ ಹತ್ತಿರ ಕೇಳಿದರು, ಏನಾಯಿತು ಮಗ ಎಂದರು. ಆಗ ನಾನು ಅಪ್ಪ ಅಮ್ಮನ ಹತ್ತಿರ ಎಲ್ಲವನ್ನೂ ಹೇಳಿದೆ. ಯಾವ ರೀತಿ ನಾನು ಇಶಾಳಿಗೆ ಅವಳು ಮಾಡಿದ ಕೆಲಸಕ್ಕೆ ಶಿಕ್ಷೆಯನ್ನು ನೀಡಿದೆ ಎಂದು. ಇದನ್ನು ಹೇಳುತ್ತಿದ್ದಾಗೆ ಅಪ್ಪ ಅಮ್ಮನಿಗೆ ಟೆನ್ಷನ್ ಆಯಿತು. ಸ್ವಲ್ಪ ಹೊತ್ತಿನಲ್ಲಿ ಇಶಾಳ ಫೋನ್ ಬಂದಾಗ ಅಪ್ಪ ಫೋನನ್ನು ಎತ್ತಿದರು. ಅಲ್ಲಿಂದ ಇಶಾಳ ಅಳುವ ಧ್ವನಿ ಕೇಳಿತು ಮತ್ತು ತುಂಬ ಅಳುತ್ತಾ ಅಳುತ್ತಾ ಅವಳು ಮಾವನಿಗೆ ಹೇಳಿದಳು, ನನ್ನನ್ನು ಕ್ಷಮಿಸಿ, ನಾನು ನಿಮ್ಮೊಂದಿಗೆ ಬಹಳ ಕೆಟ್ಟದಾಗಿ ನಡೆದುಕೊಂಡಿದ್ದೇನೆ. ಅದಕ್ಕಾಗಿ ವಿಜಯ್ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಬಿಟ್ಟ. ಅವರು ನನ್ನೊಂದಿಗೆ ಎಲ್ಲ ಸಂಬಂಧವನ್ನು ಕಡಿದು ಹಾಕಿದ್ದಾರೆ. ನೀವೇ ಅವರಿಗೆ ಏನಾದರೂ ಹೇಳಿ. ನಾನು ಇಲ್ಲಿ ಬಹಳ ತೊಂದರೆಯಲ್ಲಿ ಇದ್ದೇನೆ. ಮಾವ, ನನಗೆ ಈಗ ಬುದ್ಧಿ ಬಂದಿದೆ. ನಾನು ಪ್ರಮಾಣ ಮಾಡುತ್ತೇನೆ, ಇವತ್ತಿನಿಂದ ಯಾವಾಗಲೂ ನಿಮಗೆ ತೊಂದರೆ ಆಗದ ಹಾಗೆ ನೋಡಿಕೊಳ್ಳುತ್ತೇನೆ. ಇಶಾ ಇಷ್ಟು ಹೇಳುತ್ತಿದ್ದಂತೆ ಅಪ್ಪ ಅಮ್ಮನ ಮನಸ್ಸು ಕರಗಿತು. ಅವರು ಮಗನಿಗೆ ಹೇಳಿ ಇಶಾಳನ್ನು ಮರಳಿ ಬರಲು ವ್ಯವಸ್ಥೆ ಮಾಡಿದರು. ಎರಡು ದಿನದ ನಂತರ ಇಶಾ ಮನೆಗೆ ಬಂದಳು. ಅವಳು ತನ್ನ ಅತ್ತೆ ಮಾವನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದಳು ಮತ್ತು ಅವರ ಸೇವೆ ಮಾಡತೊಡಗಿದಳು. ಇವತ್ತು ಒಬ್ಬ ಮಗ ಪ್ರಪಂಚಕ್ಕೆ ಒಂದು ಉದಾಹರಣೆಯಾಗಿದ್ದ. ಇಶಾಳ ಅಮ್ಮ ಮೋಹಿನಿ ಮನೆಗೆ ತಲುಪಿದ ನಂತರ ನೋಡುತ್ತಾಳೆ, ಅವಳ ಎಲ್ಲ ಸಾಮಾನುಗಳು ಸ್ಟೋರ್ ರೂಮ್ಗೆ ಶಿಫ್ಟ್ ಮಾಡಲಾಗಿತ್ತು. ಯಾಕೆಂದರೆ ಆ ರೂಮಿನಲ್ಲಿ ಅವಳ ಸೊಸೆಯ ಅಪ್ಪ ರೆಸ್ಟ್ ತೆಗೆದುಕೊಳ್ಳುತ್ತಿದ್ದರು ಮತ್ತು ಟಿವಿ ನೋಡುತ್ತಾ ಇದ್ದರು. ಟಿವಿಯಲ್ಲಿ ಹಾಡು ಬರುತ್ತಿತ್ತು, ಏನನ್ನು ಬಿತ್ತುತ್ತೇವೋ ಅದನ್ನೇ ಪಡೆಯುತ್ತೇವೆ.